ಹಲೋ ಆಯ್ತಲ್ಲ ನಿಮ್ದು ಕಥೆ ಇನ್ನು ಮುಗಿತು ಪುತ್ತಿಲಾ ಅಧ್ಯಾಯ ಮುಗೀತು ಪುತ್ತಿಲನ ಇತಿಹಾಸ ಇನ್ನು ಇದೆ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಅಷ್ಟೇ ಎಂತ ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂಎಲ್ಎ ಟಿಕೆಟ್ ಸಿಗೋದಿಲ್ಲ ಇದನ್ನ ನೋಡುವ ಯಾರ್ದು ಏನು ಕಥೆ ಅಂತ ಹೇಳಿ ಗೊತ್ತಾ ಈಗ ಎಂಪಿ ನಳಿನ್ ಕುಮಾರ್ ಗೆ ತಪ್ಪಿ ತಪ್ಪ್ತದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರಾ ನೂರಕ್ಕೆ ನೂರು ಜನ ಅಲ್ಲ ನೀವ್ ಎಂತ ಹೇಳಕ್ ಹೊರಟ್ರೆ ಏನು ಒಂದು ಅಂತ ಹೇಳಿ last ತಪ್ಪಿದದ್ದು ಯಾರ್ ಅಂತ ಗೊತ್ತಾಗಿದೆ ಯಾವುದು last ತಪ್ಪಿದದ್ದು ಹೆಂಗೆ ಅಂತ ಅದು ಹಾಗೆ ಅಂತ last ನಿಮಗೆ ಸಿಗ್ತದೆ ಅಂತನಾ ಈಗ ಸಿಗ್ತದೆ ಅಂತ ಹೇಳುದಕ್ಕೆ ನಾಳೆಗೆ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರು ಇದ್ದಾರಾ. ಅನ್ನುವಂತ ನಿಘಂಟು ನಮಗೆ ಉಂಟಾ ಅಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲ ಹಾಕುದಿಲ್ಲ office ಗೆ ಹೋದಿಗೆ ನಾಚಿಕೆಗೇಟ್ರಲ್ಲ ಅಂತ ಹೇಳಿ ಬೇಸಿಗೆ ಆಯ್ತು ತೂ ರಾಜಕೀಯ ಅಂದ್ರೆ ನಾಚಿಕೆ ಬೇಸಿಗೆ ತೂ ಚೂ ಅದೆಲ್ಲ ಯಾವ್ದು ಇಲ್ಲ ಅಂತ ಅದು ಬಿಟ್ಟವರೇ politician ಬಿಟ್ಟವನೆ ತೂ ಇದು ಮಾತ್ರ ಸತ್ಯ ಅಂದ್ರೆ ನೂರಕ್ಕೆ ಮಾನ ಮರ್ಯಾದೆ ಬಿಟ್ರೆ ಮಾತ್ರ ರಾಜಕೀಯ ಅದು ಎರಡೇ ಬಿಡ್ಬೇಕು ಅಂತ. ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಬಿಟ್ಟ ಕಾರಣ ಬಾರಿ ಬಾರಿ ಜನದೆಲ್ಲ ದೊಡ್ಡ ದೊಡ್ಡ ಜನ ಆದದ್ದು. ಎಂತ ಪರಿವಾರ ಯಾರು ಪ್ರಸನ್ನ ಮಾಡ್ದಂಗೆ ಮತ್ತೆ ಯಾರಿಗೋ ಜವಾಬ್ದಾರಿ ಎರಡು ಕೊಡ್ಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟರಿ ಸಿಕ್ಕಿದಾಗೆ ಅಲ್ಲ ಹ್ಮ್ ಅಲ್ಲ ಅದು ಫಿಕ್ಸ್ ಆಗಿತ್ತಲ್ಲ ಮೊದ್ಲೆ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು ಒಂದುವರೆ ಎರಡು ತಿಂಗಳ ಮೊದ್ಲೆ ಅದ್ ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾಡ್ತಾರಿಗೆ ಫಿಕ್ಸ್ ಆಗಿದೆಯಲ್ಲ ಅದು. ಅವ್ರು ನಿಮ್ಮ ಹತ್ರ ಹೇಳಿದ ಅವ್ರು ಫಿಕ್ಸ್ ಮಾಡಿ ಕೊಂಡು ಇರ್ಬೋದು ಇಷ್ಟ ಅವ್ರಿಗೆ ಯಾವ್ದು ಫಿಕ್ಸ್ ಆಯ್ತು ಇಷ್ಟೆಲ್ಲಾ ನೋಡಿ ಇಷ್ಟೆಲ್ಲಾ ಬುದ್ಧಿವಂತ ಅಂಕೆ ಬೇಡ ಬೇಡನೆ ನಾನ್ ಬೆಳಿಗ್ಗೆಯಿಂದ ತುಂಬಾ ಬುದ್ಧಿವಂತಕ್ಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ ಆಹ್ ಆಹ್ ಇಷ್ಟೆಲ್ಲಾ ಬುದ್ಧಿವಂತ ಯೋಚನೆ ಮಾಡುದೇ ನಾನು ಕೂಡ ಮಾತಾಡುದು ಅದನ್ನೇ ಎಂತ ನಮ್ಮ ಯೋಚನೆ ಹೇಗೆ ಬಂತಾ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮತ್ರ ವಾದ ಮಾಡುದು ಬಿಡೋಣ ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಗೊತ್ತಿಲ್ಲ ಅನ್ನಧ್ಯಾಯ ಮುಗಿತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕುತ್ಕೊಳ್ಬೇಕೇ ಕರಣ್ ಪುತಿರ್ ಅಷ್ಟಾಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿಂದ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಏನಾದ್ರು ಆದಿದ್ದು ನಾವು ಆಶಾವಾದಿಗಳಂತ ಅದು ಕೇಳಿದ್ರಲ್ಲ ಎಂತ ಆಶಾವಾದಿ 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 ಅಲ್ಲ ಆಚೆಗೆ ಕೆಲಸ ಮಾಡಿದ್ದು ನಾಚೆಗೆ ತಗೊಂಡು ಜವಾಬ್ದಾರಿ ಇದ್ರೂ ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಗೆಟ್ಟೋದ್ರಿ ಅಂತ ಹೇಳಿ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ರು ನೀವು ಜನರನ್ನು ಒಂದೇ ರೀತಿ ನೋಡ್ಲಿಲ್ಲ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಅಂತ ಜನರನ್ನ ಯಾರು ನೀವ್ ಹೇಳುದಿಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಉತ್ತರ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರು ಸಂಶಯದಿಂದ ನೋಡ್ತಾ ಇರ್ತಾರ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ಅದಕ್ಕೆ ನೀವು ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೋಂಗಿ ಡೊಂಗಿಳ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೋಂಗಿ ಅಂತ ಮಾಡ್ತೀರಿ ನಂಗೆ ಇಲ್ಲ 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 ಹಾಗೇನಿಲ್ಲ ಹೀಗೆ ಮಾತಾಡಿದ್ರಿ ಚರ್ಚೆ ಚರ್ಚೆ ಅಷ್ಟೇ ಅಲ್ಲ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ಭವಿಷ್ಯ ನಿಮಗಿನ್ ಬಿಜೆಪಿ ಭವಿಷ್ಯ ಇಲ್ಲ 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 ನಿಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತ ಹಂಗಂದ್ರೆ ಭವಿಷ್ಯ ಇದ್ರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲ ಸೋಲೇ ಗೆಲುವಿನ ಸೋಪನ್ ಆಗಿತ್ತು ಅದು ಕಾಲ ಕಾಲ್ ಮೇಲೆ ಚಪ್ಪಡಿ ಹಾಕಂದ್ರಲ್ಲ ಅದಕ್ಕೆ ಈಗ ಈ ಹೆಜ್ಜೆ ಈ ಹೆಜ್ಜೆ ನಿಮ್ಮ ನಿಮ್ಮ ಈ ನಾನು ಹೇಳಿದಕ ನಾನು ಎಷ್ಟು ಹೇಳ್ದೆ ಹೋಗೋ ಟೈಮಲ್ಲಿ ಎಷ್ಟ್ ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದ್ ರಾಜನಾಗಿ ಹೋಗ್ಬೋದಿತ್ತು ನೀವು ಈಗ ಮರಿಯಾದ್ ಗೆಟ್ ಹೋಗಾ ಕೆಲಸ ಇತ್ತಾ ಯಾವಾಗ ನಮಗೆ ಹೋಗೋ ಟೈಮಲ್ಲಿ ಹೋಗಿದ್ರೆ ಯಾವತ್ತಾರಿ ಇದ್ದರೂ ಇಲ್ಲದಿದ್ರು ನಾವು ಹೀಗೆ ಅಂತ ಹೇಳಿ ಜನರಿಗೆ ಅದಕ್ಕೆ ನೀವು ಅಲ್ಲಿಗೆ ಹೋಗಿ ನಮಗೆ ಗೌರವ ಸಿಗ್ತದೆ ಸಪೋರ್ಟ್ ಮಾಡಿದ್ ಮೂವತ್ತೈದು ಸಾವಿರ ಜನ ಈಗ ನಿಮ್ಮವ್ರು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ನಿನ್ನೆಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದ ಹಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಾಮ್ ಎಂತದೊಂದು ಹಾಕಿದ್ರಲ್ಲ ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರೆ ಅಷ್ಟು ಇತ್ತಾ ಅಲ್ಲ ಈಗ ಇದಕ್ಕೆ ಸೇರಿಂದ ಇದಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗ್ಬಾರ್ದು ಯಾರು ಬಿಜೆಪಿ ಅವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮ್ಗಾಗಿ ಉಟ್ಕೊಂಡವ್ರಾ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡು ಇಟ್ಕೊಂಡ್ ಹಿಡ್ಕೊಂಡು ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸು ನೀವೇನು ಹಣ ಕೊಟ್ಟುಕೊಂಡು ಕೊಂಡಿದ್ದೀರಾ ಅವ್ರನ್ನೆಲ್ಲ ಈಗ ಮೂವತ್ತೈದು ನಿಮ್ಮಲ್ಲಿ ಒಂದು ಅಲಿಗೇಷನ್ ಉಂಟು ಗೊತ್ತುಂಟಾ ನಿಮ್ಗೆ ಮೂವತ್ತೈದು ವರ್ಷದಿಂದನೂ ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ದ್ರೋಹಿ ಚಟುವಟಿಕೆಲ್ಲ ಇದ್ದವನು ಅಂತ ಹೇಳಿ ಬಂಡೆಲ್ ರೆಬಲ್ ರೆಬಲ್ ಹೇಳುವವರು ಎಂತ ಕೋಟಿ ತಗೊಂಡಿದ್ದಾರೆ ಅವರು ಅಂತ ಹೇಳಿ ನಮ್ಮ ಹೇಳಿಕೊಂಡು ಬಂದಿದ್ದಾರೆ ಅದು ಹಾಗೆ ಎಂತ ಅಂತ ಹಾಗೆ ಅಲ್ಲಿ ಜನ ಇದ್ದಾರೆ ಮಾತಾಡ್ತಿದ್ದೆ ನಾನು ನಿಮಗೆ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಬೆಂಗಳೂರಲ್ಲಿ ಎಲ್ಲಿ ತಗೊಂಡದ್ದು ತಗೊಂಡಿದ್ದಲ್ಲ ಒಂದು ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾವ್ ನೀವ್ ಹಣ ತಗೊಂಡಿದ್ದ ಹೌದು ಅಂತೇಳಿ ಇದಕ್ಕೆ ಅದಕ್ಕೆ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವೊಬ್ಬರೇ ಇದ್ದಾಗ ಚರ್ಚೆ ಮಾಡ್ತೇನೆ ಅಂದ್ರೆ ಇದ್ದದ್ದು ಅಂತ ಪಾಲಿಟಿಕ್ಸ್ ಅಲ್ಲಿ ಇಲ್ಲ ವಾದ ವಿವಾದಗಳು ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಇದು ಇರ್ತದೆ ಆದ್ರೆ ಆದ್ರೆ ಒಂದ್ ಮನುಷ್ಯ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲ ಇದಾಗಿ ಹೋಗ್ಬಾರ್ದವ್ರ ತುಂಬಾ ಇದ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡ್ ಕೂತು ಅರೇ ಇದೊಳ್ಳೆ ಕಥೆ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವವ್ ಯಾಕಂದ್ರೆ ಸುಳ್ಳು ರಾಜಕೀಯ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ನಿಮ್ದು ಅದೇ ಅಭ್ಯಾಸ ಆಯ್ತಾ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೊಂಗಿ ಮಾಡ್ಕೊಂಡೆ ಇರುವಂಗಿದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ ಎಂತ ತಿಳ್ಕೊಂಡುದು ನಿಮ್ ಬೈಲ್ ಹೇಳ್ತೀರಿ ನನ್ನ ಹತ್ರ ಸುಳ್ಳು ಹೇಳೋದಂತ ಹಂಗಾದ್ರೆ ನಿಮ್ಗೆ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲ ಅಲ್ಲ ನಾ ರಾಜಕೀಯದವಳ ರಾಜಕೀಯ ಅಷ್ಟು ಸುಳ್ಳ ಹೇಳಕ್ಕೆ ಎಂತ ಇತ್ತು ನನ್ನತ್ರ ನಿಮ್ಗೆ ಏನೋ ಗೊತ್ತಿಲ್ಲ ಅಂತ ಹೇಳಿ ನಾನು ಮಾತ್ರ ನಿಮ್ಗೆ ಕಟ್ಟಿ ಇಟ್ಟಿದ್ದೇನೆ ಇವತ್ತು ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಡೀಲಿ